ಅಲ್ಪ ದಾದ.
ಸ್ಟಾಪ್ ಅನ್ಪನ ಕೊಳ್ಳೆ.
ನಾನು ಅಶ್ವಿನ ಬರಂದಿಲ್ಲ.
ಮೇಡಮ್, ಒಂದು ಯೋಜನೆ
ಆತಿಲ್ಲ ಮೇಡಮ್ ಕರುಣಾಕರ್.
ಶೌರ್ಯ ಸೋಮೇಶ್ವರ ವಲಯದಲ್ಲಿ ನಮ್ಮ ತಲಪಾಡಿ ನಾರ್ಲದು ನಾರ್ಲ ದೇವಿಪುರ ರುದ್ರಭೂಮಿಯಲ್ಲಿ ಇನ್ನೊಂದು ವನಮಹೋತ್ಸವ ಕಾರ್ಯಕ್ರಮ ಜೀವನದ ಇತ್ತೆದ ಕಾಲುಡು ಈ ಭೂಮಿ ಬೆಚ್ಚಾದು ನಂಗೆ ಮೂಲು ಕುಲ್ಲೆರೆ ಆಪುಜಿ. ಅಂಚಿನ ಈ ಪರಿಸ್ಥಿತಿ ಪರಿಸ್ಥಿತಿ ಪೂಜ್ಯ ಕಾವಂದಿರು ಅಲ್ಪ ಅಲ್ಪ ಈ ವನಮಹೋತ್ಸವ ಮಂತದ್ದು ಈ ಭೂಮಿ ತಂಪು ಅನ್ಪುನ ಕಾರ್ಯ ಮಂತೊಂದುಲ್ಲೇರು. ಅಂಚೆ ಎಂಕುಲ ಶೌರ್ಯ ತಂಡೊಡ್ದು ಎರಡು ಮೂಜಿ ಟಿಕೆಟ್ ಎಂಕ್ಲು ಈ ಕಾರ್ಯಕ್ರಮ ಮನ್ ಮಂತ. ಅಂಚೆ ನಮ್ಮ ವಲಯದ ಮೇಡಮ್ ಶಶಿಕಲಾ ಬೊಕ್ಕ ಭವ್ಯ ಭವ್ಯ ಮೇರೆ ಎಂಕ್ಲೆಗ್ ಮಸ್ತ್ ಸಹಕಾರ ಕೊಡ್ತೇವೆ. ಅಂಚೆನೆ ಎಂಕ್ಲ ಶೌರ್ಯ ತಂಡ ನನಾತ್ ಬೇಲೆ ಮಂತಾರೆ ಎಂಕ್ಲು ಒಂಜಿ ಮುತುವರ್ಜಿನ ವಹಿಸೊಂದ ದುಮುಗಲ ಈ ಬೇಲೆಯನ್ನು ಪೊರ್ಲುಡೆ ಮನ್ಪಾವಡು ಒಂದು ಮಂಜುನಾಥ ಸ್ವಾಮಿ ಎಂಕ್ಲೆಗ್ ಆಶೀರ್ವಾದ ಮಲ್ಪೊಡು ಕೇಳೋದು.
ಓಂ ಶ್ರೀ ಮಂಜುನಾಥಾಯ ನಮಃ. ಪರಮ ಪೂಜ್ಯ ಕಾವಂದ್ರ ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದ ಬೇಡುತ್ತಾ, ಇವತ್ತು ವಿಶ್ವ ಪರಿಸರ ದಿನದಂದು ನಾವು ಶೌರ್ಯ ತಂಡ ಸೋಮೇಶ್ವರದಿಂದ ಆ, ತಲಪಾಡಿ ರುದ್ರಭೂಮಿಯಲ್ಲಿ ವಿಶ್ವ ಕಾರ್ಯ ವಿಶ್ವ ಪರಿಸರ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ಈ ಕಾರ್ಯಕ್ರಮಕ್ಕೆ ನಮಗೆ ಮೇಲ್ವಿಚಾರಕರಾದ ಆ, ಶಶಿಕಲಾ ಮೇಡಮ್ ಹಾಗೂ ಭವ್ಯ ಹಾಗೂ ವಿಜಯಕ್ಕ ಎಲ್ಲರೂ ಇದ್ದಾರೆ. ಇವರ ಉಪಸ್ಥಿತಿಯಲ್ಲಿ ಇಂದು ಕ ಇಂದು ಈ ಕಾರ್ಯಕ್ರಮದಲ್ಲಿ ನಾವು ಹಲವಾರು ಗಿಡಗಳನ್ನು ನೆಟ್ಟು ಇದು ಮಾಡಿದ್ದೇವೆ. ಅದೇ ಅದೇ ರೀತಿ ಈ ಪೂಜ್ಯ ಕಾವ ಮಾರ್ ಪೂಜ್ಯ ಕಾವಂದರ ಮಾರ್ಗದರ್ಶನದಿಂದ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ಇನ್ನು ಸಹ ಮಂಜುನಾಥ ಸ್ವಾಮಿ ಇನ್ನೂ ಸಹ ಒಳ್ಳೆಯ ಕಾರ್ಯಕ್ರಮ ಮಾಡೋದು ನಮಗೆ ಅನುಗ್ರಹ ಮಾಡಲಿ ಎಂದು ನಮ್ಮ ಕಾರ್ಯಕ್ರಮ ಇದು ಮಾಡ್ತೇವೆ.
ಮಂಜುನಾಥ ನಮಃ. ಸ್ಟಾರ್ಟ್ ಮಾಡ್ಕೊಡ. ಓಂ ಶ್ರೀ ಮಂಜುನಾಥ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಆ, ಮಂಗಳೂರು ತಾಲೂಕಿನ ಸೋಮೇಶ್ವರ ವಲಯದ ಶೌರ್ಯ ತಂಡ ಹಾಗೂ ನಮ್ಮ ತಲಪಾಡಿ ಒಕ್ಕೂಟದ ವತಿಯಿಂದ ಇವತ್ತು ಆ, ಇಂದು ರುದ್ರಭೂಮಿಯಲ್ಲಿ ಪರಿಸರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಆ, ಪೂಜ್ಯರ ಆಶಯದಂತೆ ಯೋಜನೆಯಲ್ಲಿ ನಡೆಯುವ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಈ ವಿಶ್ವ ಪರಿಸರ ದಿನ ಕೂಡ ಒಂದು ಕಾರ್ಯಕ್ರಮ. ವಿಶೇಷವಾಗಿ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಒಕ್ಕೂಟದ ಆ, ಪದಾಧಿಕಾರಿಗಳು, ಅದೇ ರೀತಿ ಒಕ್ಕೂಟದ ಸದಸ್ಯರು, ಅದೇ ರೀತಿ ಎಲ್ಲ ಶೌರ್ಯ ತಂಡದ ಅಭಿಮಾನಿಗಳು, ಅದೇ ರೀತಿ ಶೌರ್ಯ ತಂಡದ ಎಲ್ಲ ಸದಸ್ಯರು, ಅದೇ ರೀತಿ ನಮ್ಮ ಸೇವಾ ಪ್ರತಿನಿಧಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರು ಇದ್ದಾರೆ. ಆ, ಮುಂದಿನ ದಿನಗಳಲ್ಲೂ ಕೂಡ ನಮಗೆ ಯೋಜನೆಯಿಂದ ಇನ್ನಿತರ ಕಾರ್ಯಕ್ರಮಗಳನ್ನು ಅವಕಾಶ ಮಾಡಿಕೊ ಮಾಡಿಕೊಡ್ತಾ ಇದ್ದೇವೆ. ಆದ ಕಾರಣ ಈ ಒಂದು ಯೋಜನೆಯಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಮುಂದಕ್ಕೆ ಕೂಡ ಆ ಒಂದು ಕಾರ್ಯಕ್ರಮ ಮಾ- ಮಾಡಲು ನಮಗೆ ಆ ಮಂಜುನಾಥ ಸ್ವಾಮಿಯ ಅನುಗ್ರಹ ಇರಲಿ ಎಂದು ಹಾರೈಸ್ತಾ ನನ್ನೆರಡು ಮಾತನ್ನು ಮುಗಿಸ್ತಿದ್ದೆ.
ನಮ್ಮ ಅವಳೇ ಪಾತ್ರ ಐತಲ್ಲ.
ಡೌನ್ ಡೌನ್ ಉಳ್ಳದ.